ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ಲೀಸ್ ನೋಡ್ತಾ ಇರೋರೆಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ನೋಡಿ, ವ್ಯೂಸ್ಗಳು 1000 1000 ಬರ್ತಾ ಇದೆ, ಅಲ್ಲಿ ಮಾತ್ರ ಸಬ್ಸ್ಕ್ರಿಪ್ಷನ್ ಮಾತ್ರ ಇಲ್ಲವೇ ಇಲ್ಲ. ಹಿಂಗೆ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ ನನಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಆವಾಗಲೇ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಆಲ್ರೆಡಿ ನನಗೆ 1000 ಸಬ್ಸ್ಕ್ರೈಬರ್ಸೇ ಆಗೋಗಿರೋರು. ಮಾಡ್ಕೋತಾ ಇಲ್ಲ ಅನಿಸುತ್ತೆ ಕೆಲವರು. ಕೆಲವರು ಪಾಪ ಕಮೆಂಟು ಎಲ್ಲ ಕೊಟ್ಬಿಟ್ಟು ಪ್ರೋತ್ಸಾಹ ಕೊಡ್ತಾಯಿದ್ದೀರ ನನಗೆ. ನಿಮ್ಮ ಪ್ರೋತ್ಸಾಹಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇದು ನನ್ನ ಮೊದಲ ಕಥೆ, ಕೆಣಕುತಿದೆ ನಿನ್ನ ಕಣ್ಣೋಟ ಕಥೆಯ ಮುಂದುವರೆದ ಭಾಗ. ಪ್ಲೀಸ್ ಎಲ್ಲ ನೋಡಿ, ಕೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಳನ್ನೇ ಎವೆಯಿಕ್ಕದೆ ನೋಡುತ್ತಾ ಯೋಚಿಸುತ್ತಿದ್ದ ಶರಶ್ಚಂದ್ರ. ಅನೀಶ್ ಅವನನ್ನು ನೋಡಿ ಕೆಮ್ಮಿದ. ಎಚ್ಚೆತ್ತವನು ಮುಖವನ್ನು ಪ್ರಯತ್ನಪೂರ್ವಕವಾಗಿ ಪಕ್ಕಕ್ಕೆ ತಿರುಗಿಸಿದ. ಈಗ ಸರಾಗವಾಗಿ ಉಸಿರಾಡಿದಳು ಪ್ರಾರ್ಥನಾ. ಅವನು ತನ್ನನ್ನೇ ನೋಡುತ್ತಿರುವುದನ್ನು ಕಡೆಗಣ್ಣಿನಿಂದಲೇ ಗಮನಿಸಿದ್ದಳು ಅವಳು. ಮೊದಲೇ ಅವನ ಆ ನೋಟ ಅವಳನ್ನು ಗಾಬರಿ ಬೀಳಿಸುತ್ತಿತ್ತು. ಇನ್ನು ಈಗಂತೂ ಅವನು ಅವಳಿಗೆ ತಾಳಿ ಕಟ್ಟಿದ್ದಾನೆ, ಅವಳಿಗೆ ಇಷ್ಟು ಸನಿಹದಲ್ಲಿಯೇ ಕುಳಿತಿದ್ದಾನೆ. ಅವನ ಮೈಯ ಘಮ ಅವಳನ್ನು ಬೇರೆಯದೇ ಲೋಕಕ್ಕೆ ಕೊಂಡೊಯ್ಯುತ್ತಿತ್ತು. ಏನಾಗುತ್ತಿದೆ ತನಗೆ ಎನ್ನುವುದು ಅವಳಿಗೂ ತಿಳಿಯದಂತಾಗಿತ್ತು. ಪಾಪದ ಹುಡುಗಿ, ಗಾಬರಿ ಬೀಳದೇ ಇರಲು ಸಾಧ್ಯವೇ? ಭಯಕ್ಕೋ ಗಾಬರಿಗೋ ಮುಖವೆಲ್ಲ ಕೆಂಪಗಾಗಿ ಬಿಟ್ಟಿತ್ತು ಅವಳದು. ಹಣೆಯ ಮೇಲೆಲ್ಲ ಬೆವರ ಹನಿಗಳು ಸಾಲುಗಟ್ಟಿದ್ದವು. ಮೈಯೆಲ್ಲ ಸಣ್ಣಗೆ ಕಂಪಿಸುತ್ತಿತ್ತು ಅವಳಿಗೆ. ಇನ್ನಷ್ಟು ಕಿಟಕಿಯ ಪಕ್ಕ ಜರುಗಿ ಮುದುರಿ ಕುಳಿತಳು ಪ್ರಾರ್ಥನಾ. ಅವಳ ಗಾಬರಿಯಿಂದ ಕೆಂಪಗಾದ ಮುಖ, ಕಂಪಿಸುತ್ತಿದ್ದ ಅವಳ ತನು, ತನ್ನ ಕಣ್ಣು ತಪ್ಪಿಸಿ ಪರದಾಡುವ ಅವಳ ಪರಿ ಶರಶ್ಚಂದ್ರನಿಗೆ ಅಮಲೇರುವಂತೆ ಮಾಡುತ್ತಿತ್ತು. ಮೊದಲೇ ಅವಳು ದೂರದಲ್ಲೆಲ್ಲೋ ಇದ್ದರೂ ಅವಳ ಒಂದು ನೋಟ, ಒಂದು ನಗು ಇವನನ್ನ ಅರಿಯದ ಭಾವಲೋಕಕ್ಕೆ ಒಯ್ಯುತ್ತಿತ್ತು. ಈಗಂತೂ ತನ್ನ ಇಷ್ಟು ಸನಿಹದಲ್ಲಿದ್ದಾಳೆ ಹುಡುಗಿ, ತಾನು ತಾಳಿ ಕಟ್ಟಿದ ತನ್ನ ಧರ್ಮಪತ್ನಿ, ನನ್ನವಳು ಈ ಹುಡುಗಿ. ಹೇಗೆ ಹೇಗೆ ತಾನೇ ಸಾಧ್ಯ ಇವಳಿಂದ ದೂರ ಇರಲು? ತಾನು ಸಾಧ್ಯವೇ ತನ್ನಿಂದ ಇವಳನ್ನು ದೂರವಿಡಲು? ಅವಳ ಮುದ್ದು ಮುಖವನ್ನೇ ನೋಡುತ್ತಿದ್ದವನು ನಯವಾಗಿ ಕಂಪಿಸಿದ. ತನ್ನನ್ನು ಬಹಳವಾಗಿ ಕಾಡಿದ್ದೇ ಅವಳ ಮುಗ್ಧ ಸ್ನಿಗ್ಧ ಸೌಂದರ್ಯ, ಅವಳ ಹಳ್ಳಿಯ ಸೊಗಡಿನ ಮುಗ್ಧ ಮಾತುಗಳು, ಯಾವುದೇ ಕಲ್ಮಶ ಇಲ್ಲದ ಅವಳ ನಡವಳಿಕೆ. ಈಗ ಅವಳೇ ತನ್ನ ಅರ್ಧಾಂಗಿ. ಆದರೇನು ಮಾಡುವುದು? ತನ್ನ ಅದೃಷ್ಟದಲ್ಲಿ ಇದ್ಯಾವ ಸಂತೋಷವನ್ನೂ ಅನುಭವಿಸುವ ಯೋಗವಿಲ್ಲ. ಭಗವಂತ ತನ್ನ ಹಣೆಯಲ್ಲಿ ಒಂಟಿಯಾಗಿರುವುದನ್ನೇ ಬರೆದಿದ್ದಾನೆ. ಯಾರೇನು ಮಾಡಲು ಸಾಧ್ಯ? ನಾನೇ ಕಟ್ಟಿದ ಮಾಂಗಲ್ಯ ಅವಳ ಕೊರಳನ್ನು ಅಲಂಕರಿಸಿದೆ, ಆದರೆ ಯಾರಿಗೂ ತಿಳಿಯುವಂತಿಲ್ಲ.
ನಾನೇ ಅವಳ ಸಿಂಧೂರದ ಒಡೆಯ. ಆದರೆ ಯಾರಲ್ಲಿಯೂ ಹೇಳುವಂತಿಲ್ಲ. ಇದೇ ಅಲ್ಲವೇ ದೌರ್ಭಾಗ್ಯವೆಂದರೆ? ಅವಳನ್ನೇ ನೋಡುತ್ತಿದ್ದವನಿಗೆ ಹೀಗೆಯೇ ಏನೇನೋ ಯೋಚನೆಗಳು. ಬಹಳ ದಿನಗಳಿಂದ ಊಟ ನಿದ್ದೆ ಯಾವುದೂ ಇಲ್ಲದೆ ಸೊರಗಿ ಹೋಗಿದ್ದಳು ಪ್ರಾರ್ಥನಾ. ಕಾರಿನ ಕಿಟಕಿಗೆ ಅಂಟಿಕೊಂಡು ಮುದುರಿ ಕುಳಿತಿದ್ದರಿಂದ ಅದ್ಯಾವಾಗಲೋ ನಿದ್ದೆ ಆವರಿಸಿಬಿಟ್ಟಿತ್ತು ಅವಳಿಗೆ. ನೋಡುತ್ತಿದ್ದ ಶರಶ್ಚಂದ್ರ ವಾಲುತ್ತಿದ್ದ ಅವಳ ತಲೆಯನ್ನ ತನ್ನ ಭುಜಕ್ಕೆ ಒರಗಿಸಿಕೊಂಡು ಅವಳ ಹೆಗಲ ಸುತ್ತಲೂ ತನ್ನ ತೋಳು ಬಳಸಿ ಹಿಡಿದಿದ್ದ. ಕನ್ನಡಿಯಲ್ಲಿಯೇ ಗೆಳೆಯನನ್ನ ಗಮನಿಸುತ್ತಿದ್ದ ಅನೀಶ್ ಅವನ ಈ ವರ್ತನೆಗೆ ಮುಗುಳ್ನಕ್ಕ. ಸಮಾಧಾನವಾಯಿತು ಅವನಿಗೆ. ಅನಿವಾರ್ಯಕ್ಕೆ ಇವನು ಅವಳನ್ನು ಮದುವೆಯಾಗಿದ್ದಲ್ಲ. ಅವಳ ಮೇಲೆ ಕಾಳಜಿ ಇದೆ ಇವನಿಗೆ. ಆದರೆ ಪ್ರೀತಿ ಅದು ಇವನಿಗೇ ತಿಳಿದಿಲ್ಲ. ಏನಾದರೂ ಇರಲಿ, ಈ ಹುಡುಗಿಯಿಂದಲಾದರೂ ತನ್ನ ಸ್ನೇಹಿತ ಬದುಕಿನಲ್ಲಿ ಸಂತೋಷ ನೆಮ್ಮದಿ ಕಾಣುವಂತಾಗಲಿ ಎಂದು ಮನಸಾರ ಹಾರೈಸಿದ ಅನೀಶ್. ಅವನ ತೋಳತೆಕ್ಕೆಯಲ್ಲಿ ಗುಬ್ಬಿಯ ಹಾಗೆ ಹುದುಗಿರುವ ಹುಡುಗಿ ಅವನೆದೆಯ ಬಡಿತವನ್ನು ಹೆಚ್ಚಿಸಿದ್ದಳು ಅವಳ ಅರಿವಿಗೆ ಬಾರದೆಯೇ. ಉಸಿರಾಟದ ವೇಗ ಜಾಸ್ತಿಯಾಯಿತು ಅವನಿಗೆ. ಎದೆಯ ಬಡಿತವನ್ನು ತಹಬಂದಿಗೆ ತರಲು ಶತಪ್ರಯತ್ನ ಪಡುವಂತಾಯಿತು ಶರಶ್ಚಂದ್ರನಿಗೆ. ಆದರೂ ಮನಸ್ಸು ದೇಹ ಹಗುರಾದ ಅನುಭವ ಅವನಿಗೆ. ಈ ಹುಡುಗಿ ತನ್ನ ಸನಿಹದಲ್ಲಿದ್ದರೆ ಅದೇನೋ ಸಮಾಧಾನ ತನಗೆ. ಮನಸ್ಸಿಗೆ ಅರಿಯದ ಸಂತೋಷ ಅವಳ ಸನಿಹ. ಯಾಕೆ ಹೀಗೆ ತನಗೇನೋ ಮೋಡಿ ಮಾಡಿದ್ದಾಳೆ ಈ ಹುಡುಗಿ. ಈ ಹುಡುಗಿ ತನ್ನ ಸನಿಹ ಇದ್ದರೆ ತನಗೇನೋ ಅರಿಯದ ಸಂತಸ, ಮನಸ್ಸೆಲ್ಲ ಹಗುರಾದ ಭಾವ. ಯಾಕೆ ಹೀಗೆ ತಿಳಿದಿಲ್ಲ ಅವನಿಗೆ. ಆದರೆ ಈ ಹುಡುಗಿ ತನ್ನ ಸುತ್ತಮುತ್ತ ಇದ್ದರೆ ತಾನು ನೆಮ್ಮದಿಯಿಂದ ಇರುತ್ತೇನೆ. ಇದ್ಯಾವುದೂ ತನಗೆ ಶಾಶ್ವತವಲ್ಲ. ತಾನು ಇವಳಿಂದ ತನ್ನಿಂದ ದೂರ ಇಡಲೇಬೇಕು. ಈ ಸನಿಹ, ಈ ಸ್ಪರ್ಶ, ತನ್ನ ಈ ನೆಮ್ಮದಿ ತಾತ್ಕಾಲಿಕ ಮಾತ್ರ. ತನ್ನ ಹಣೆಯಲ್ಲಿ ಜೀವನ ಪರ್ಯಂತ ಒಂಟಿಯಾಗಿಯೇ ಬದುಕುವುದು ಬರೆದಿದ್ದಾನೆ ಭಗವಂತ. ಯಾರಿಗೆ ಏನು ಹೇಳಿ ಏನು ಮಾಡುವುದು? ಅದರಿಂದ ತನ್ನ ಹಣೆ ಬರಹ ಬದಲಾಗುವುದೇ? ತನ್ನ ತೋಳಬಂಧನವನ್ನು ಇನ್ನಷ್ಟು ಬಿಗಿಮಾಡಿ ಅವಳನ್ನು ತನ್ನ ತೋಳಲ್ಲಿ ತುಂಬಿಕೊಂಡು ಸೀಟಿಗೆ ತಲೆಯಾನಿಸಿ ಕಣ್ಮುಚ್ಚಿದ ಶರಶ್ಚಂದ್ರ. ಮುಂದೆ ತಾನೇನು ಮಾಡಿದರೆ ಸರಿ? ತನ್ನ ಒಂದು ನಿರ್ಧಾರದ ಮೇಲೆ ಇವಳ ಮುಂದಿನ ಭವಿಷ್ಯ ನಿಂತಿದೆ. ತಾನು ಯಾವುದೇ ದುಡುಕು ನಿರ್ಧಾರವನ್ನೂ ಇನ್ನು ಮುಂದೆ ತೆಗೆದುಕೊಳ್ಳುವಂತಿಲ್ಲ. ಭಾವೋದ್ವೇಗಕ್ಕೆ ಒಳಗಾಗಿ ಈ ಹುಡುಗಿಯನ್ನು ಮದುವೆಯಾಗಿ ಅಪರಾಧ ಮಾಡಿದ್ದೀನಿ ನಾನು. ಇನ್ನು ಮುಂದೆ ಅಂತಹ ಯಾವುದೇ ತಪ್ಪನ್ನೂ ಮಾಡಬಾರದು ನಾನು. ಮಲಗಿದ್ದ ಅವಳ ಮುಖವನ್ನೇ ತನ್ಮಯತೆಯಿಂದ ದಿಟ್ಟಿಸಿ ಕಣ್ತುಂಬಿಕೊಂಡು, ನನ್ನ ಕ್ಷಮಿಸಿಬಿಡು ಪುಟ್ಟ, ನಾನು ನನ್ನ ಸ್ವಾರ್ಥಕ್ಕೋಸ್ಕರ ಏನೂ ಮಾಡಿದ್ದಲ್ಲ. ತುಂಬ ಯೋಚಿಸಿ ನಿನ್ನ ಭವಿಷ್ಯದ ದೃಷ್ಟಿಯಿಂದ ಹೀಗೆ ಮಾಡಿದೆ. ಇಲ್ಲದಿದ್ದರೆ ನಿನ್ನ ಜೀವನವೇ ಹಾಳಾಗಿ ಬಿಡುತ್ತಿತ್ತು. ಪಾಪ ಮಮತಾ ವಿಷಯ ತಿಳಿಸದೇ ಇದ್ದಿದ್ದರೆ ಇಷ್ಟು ಹೊತ್ತಿಗೆ ನಿನ್ನ ಜೀವನ ಏನಾಗಿ ಹೋಗುತ್ತಿತ್ತೋ ಯೋಚಿಸಿದರೆ ನನಗೆ ಈಗಲೂ ಭಯವಾಗುತ್ತದೆ. ಅವಳಿಂದ ತುಂಬ ಉಪಕಾರವಾಯಿತು. ನಿನ್ನ ಜೀವನ ಅವಳಿಂದಲೇ ಬದಲಾಯಿತು, ಉಳಿಯಿತು ನನ್ನ ಅನಿಸಿಕೆಯ ಪ್ರಕಾರ. ಅವಳಿಗೆ ಎಷ್ಟು ಧನ್ಯವಾದ ಹೇಳಿದರೂ ಕಡಿಮೆಯೇ. ಅವಳಿಗೊಂದು ಕಾಲ್ ಮಾಡಲು ಹೇಳಬೇಕು ಅನಿ ಹತ್ತಿರ.
ಆದರೆ ನನಗೆ ಈಗ ಅನ್ನಿಸ್ತಾ ಇದೆ, ನಾನು ಹಾಗೆ ಮಾಡಬಾರದಿತ್ತು. ನಾನು ತಪ್ಪು ಮಾಡಿದೆನೆ? ದುಡುಕಿದೆನೆ? ಇಲ್ಲ ಇಲ್ಲ, ನನಗೆ ಬೇರೆ ದಾರಿಯೇ ಇರಲಿಲ್ಲ. ಅದಕ್ಕೆ ಹಾಗೆ ಮಾಡಿದೆ ನಾನು. ಇಲ್ಲದಿದ್ದರೆ ನಿನ್ನ ಮನೆಯವರು ನಿನ್ನ ಜೀವನವನ್ನೇ ಬಲಿ ಕೊಡುತ್ತಿದ್ದರು. ನೀನು ನನ್ನ ಅರ್ಥ ಮಾಡ್ಕೋತೀಯ ಅಲ್ವಾ ಪ್ರಾರ್ಥನಾ? ಅವಳ ಮುಖ ಮುತ್ತುತ್ತಿದ್ದ ಮುಂಗುರುಳನ್ನು ಅವಳ ಕಿವಿಯ ಹಿಂದೆ ಸಿಕ್ಕಿಸಿ ಮತ್ತೆ ಸಣ್ಣದಾಗಿ ಕಂಪಿಸಿದ ಶರಶ್ಚಂದ್ರ. ಅವಳ ದುಂಡುಗೆನ್ನೆಯ ನುಣುಪು ಅವನ ಕೈ ಸೋಕಿತ್ತು. ಮತ್ತೆ ಮತ್ತೆ ಅವಳ ಕೆನ್ನೆಯ ನುಣುಪನ್ನು ಆಸ್ವಾದಿಸುವ ಆಸೆಯಾಗುತ್ತಿತ್ತು ಅವನಿಗೆ. ಹೈರಾಣಾದ ತನ್ನ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳಲಾಗದೆ ಇನ್ನಷ್ಟು ಮತ್ತಷ್ಟು ತನ್ನ ತೋಳಲ್ಲಿ ಹುದುಗಿಸಿಕೊಂಡ ಅವಳನ್ನು ಮನದ ಬಯಕೆ ತಡೆಯಲಾಗದೆ ಕೊಸರಿದಳು ಪ್ರಾರ್ಥನಾ. ಅವನ ಹಿಡಿತ ಅಷ್ಟು ಬಲವಾಗಿತ್ತು. ಎಚ್ಚೆತ್ತ ಶರಶ್ಚಂದ್ರ ತನ್ನ ತೋಳಬಂಧನವನ್ನು ಸ್ವಲ್ಪ ಸಡಿಲಿಸಿದ. ಇವಳನ್ನು ತನ್ನಿಂದ ದೂರವಿಡಲಾದೀತೆ? ಹೌದು, ದೂರವಿಡಲೇಬೇಕು. ಶಾಂಭವಿ, ಅವಳಿಗೆ ಪ್ರಾರ್ಥನಾಳನ್ನ ಕಂಡರೇ ಆಗದು. ಅದೇನೋ ಅಸಹನೆ, ದ್ವೇಷ ಇವಳ ಮೇಲೆ. ಅದು ಅವಳು ಮಾಡಿದ ಅವಾಂತರದಿಂದಲೇ ತಿಳಿದಿದೆ ನನಗೆ. ಅವಳಿಂದ ಇವಳನ್ನು ದೂರವಿಡಬೇಕು ಮುಖ್ಯವಾಗಿ, ಯೋಚಿಸಿದ ಶರಶ್ಚಂದ್ರ. ಪ್ರಾರ್ಥನಾ ನಿದ್ರಿಸುತ್ತಿರುವುದನ್ನು ಖಚಿತಪಡಿಸಿಕೊಂಡ ಮತ್ತೊಮ್ಮೆ ಅವಳನ್ನು ನೋಡಿ ಮುಂದಿನ ತನ್ನ ಯೋಚನೆಯನ್ನ ಗೆಳೆಯನ ಜೊತೆಗೆ ಚರ್ಚಿಸಲು ತಯಾರಾದ ಶರಶ್ಚಂದ್ರ. ಅನಿ, ನಾನು ಇವಳನ್ನು ನನ್ನ ಮನೆಗೆ ಈಗಲೇ ಕರೆದೊಯ್ಯಲಾಗದು ಮಗ. ಇವಳು ಇನ್ನೂ ಓದುತ್ತಿರುವ ಹುಡುಗಿ, ಚಿಕ್ಕವಳು. ನಾನು ಎಲ್ಲದಕ್ಕಿಂತ ಹೆಚ್ಚಾಗಿ ಅವಳಿಗಿಂತ ಎಷ್ಟೋ ದೊಡ್ಡವನು, ಮೇಲಾಗಿ ಅವಳ ಗುರು. ಸಮಾಜ ಇದನ್ನೆಲ್ಲ ಅಷ್ಟು ಸುಲಭವಾಗಿ ಒಪ್ಪುವುದಿಲ್ಲ ಕಣೋ. ಸಮಯ ಬೇಕಾಗುತ್ತದೆ ಇಂಥ ವಿಷಯಗಳನ್ನೆಲ್ಲ ಜನ, ಸಮಾಜ ಒಪ್ಪಿಕೊಳ್ಳುವುದಕ್ಕೆ. ಅದಕ್ಕೆ ಮಗ, ಈಗ ಇವಳನ್ನು ನೇರವಾಗಿ ಹಾಸ್ಟೆಲ್ಗೆ ಕರೆದುಕೊಂಡು ಹೋಗಿಬಿಡುವುದು ಒಳ್ಳೆಯದು. ಇದನ್ನೆಲ್ಲ ಇವಳಲ್ಲಿ ಹೇಳಿ ಅರ್ಥ ಮಾಡಿಸೋಣ. ಹುಡುಗಿ ತಿಳುವಳಿಕೆ ಉಳ್ಳವಳು, ಅರ್ಥ ಮಾಡ್ಕೋತಾಳೆ ಪರಿಸ್ಥಿತಿಯನ್ನ ಅನ್ನೋ ನಂಬಿಕೆ ಇದೆ ನನಗೆ. ಮೊದಲು ಯಾವುದಾದರೂ ಮಾಲ್ ಕಡೆ ತಿರುಗಿಸು ಕಾರನ್ನ. ಇವಳ ಡ್ರೆಸ್ ಬದಲಿಸಬೇಕು ಮೊದಲು. ಆಮೇಲೆ ಯಾವುದಾದರೂ ಹೋಟೆಲ್ಗೆ ಹೋಗಿ ಅವಳಿಗೆ ಎಲ್ಲ ವಿಷಯವನ್ನು ಹೇಳಿ ಅರ್ಥ ಮಾಡಿಸೋಣ ಎಂದ ಶರಶ್ಚಂದ್ರ. ಮಗ, ಇದೆಲ್ಲ ಯಾಕೋ ಸರಿ ಅನ್ನಿಸ್ತಿಲ್ಲ ಕಣೋ ನನಗೆ. ಪಾಪದ ಹುಡುಗಿಯದು. ಅವಳ ಜೀವನ ಹಾಳಾಗದಂತೆ ನೋಡ್ಕೋಬೇಕಾಗಿದ್ದು ನಿನ್ನ ಕರ್ತವ್ಯ ಕಣೋ. ನೋಡು, ಯೋಚನೆ ಮಾಡು ಮಗ. ಅಷ್ಟಕ್ಕೂ ನಿನಗೆ ಅವಳನ್ನು ನಿನ್ನಿಂದ ದೂರ ಇಡುವುದು ಅಷ್ಟು ಸುಲಭವೇ? ನೀನು ದೂರ ಇಡಬಲ್ಲೆಯಾ ಅವಳಿಂದ? ಸಾಧ್ಯವೇ ಅದು ಎಂದ ಗೆಳೆಯನ ಹತ್ತಿರ ಅನೀಶ್. ಅವನಿಗೂ ಅದು ತಿಳಿದ ವಿಷಯವೇ. ತನ್ನಿಂದ ಅವಳನ್ನು ದೂರವಿರಿಸುವುದು ಅಷ್ಟು ಸುಲಭದ ಮಾತಲ್ಲ ತನಗೆ. ಆದರೂ ಅದನ್ನು ಮಾಡಲೇಬೇಕು ತಾನು. ಮಾಡಿಯೇ ಮಾಡುತ್ತೇನೆ. ಒಬ್ಬ ರಕ್ಷಕನಾಗಿ, ಒಬ್ಬ ಒಳ್ಳೆಯ ಗೆಳೆಯನಾಗಿ ಅವಳ ಜೀವನವನ್ನು ರೂಪಿಸಲು ಪ್ರಯತ್ನಿಸ್ತೀನಿ. ಅವಳು ಎಲ್ಲಿಯವರೆಗೆ ಓದಲು ಇಷ್ಟಪಡ್ತಾಳೋ ಅಲ್ಲಿಯವರೆಗೂ ಓದಿಸಿ ತನ್ನ ಕಾಲ ಮೇಲೆ ನಿಲ್ಲುವಂತೆ ಮಾಡ್ತೀನಿ. ಮುಂದೆ ಅವಳು ಯಾರನ್ನಾದರೂ ಇಷ್ಟಪಟ್ಟರೆ? ಆ ಯೋಚನೆಯಿಂದಲೇ ಹೃದಯ ನಿಂತಂತಾಯಿತು ಅವನಿಗೆ. ಕಣ್ಣು ತುಂಬಿತು. ಉಸಿರಾಟದ ಗತಿ ತೀವ್ರವಾಯಿತು. ಅಸಹಾಯಕತೆಯಿಂದ ಮಿಸುಕಾಡಿದ ಶರಶ್ಚಂದ್ರ. ಇಷ್ಟಪಟ್ಟರೆ?
ಹೌದು. ನಾನು ಅವಳನ್ನು ಯಾರಾದರೂ ಮುಂದೆ ಇಷ್ಟಪಟ್ಟರೆ ತುಂಬ ಸಂತೋಷದಿಂದ ಮದುವೆ ಮಾಡಿಸ್ತೀನಿ. ತುಂಬಿ ಬಂದ ಕಣ್ಣನ್ನ ಒತ್ತಿಕೊಂಡ. ಹೌದಾ? ನಿನಗದು ಸಾಧ್ಯವೇ? ಅಷ್ಟು ಸುಲಭವೇ ಅವಳನ್ನು ಬೇರೆಯವರಿಗೆ ಬಿಟ್ಟುಕೊಡುವುದು ನಿನಗೆ? ಸಣ್ಣಗೆ ಬಿಕ್ಕಿದ ಶರಶ್ಚಂದ್ರ. ಯೋಚನೆಯೇ ಘೋರ ಎನ್ನಿಸಿತು ಅವನಿಗೆ. ಮಗ, ಮಾಲ್ ಹತ್ತಿರ ಬಂತು, ಎಬ್ಬಿಸೋದು ಒಳ್ಳೆಯದು ಹುಡುಗಿನ ಎಂದು ಇವನನ್ನು ಎಚ್ಚರಿಸಿದ ಅನೀಶ್. ಥಟ್ಟನೆ ಎಚ್ಚೆತ್ತ ಶರಶ್ಚಂದ್ರ ಗೆಳೆಯನಿಗೆ ತಿಳಿಯದ ಹಾಗೆ ಕಣ್ಣು ಒತ್ತಿಕೊಂಡ. ಹಾ, ಹೌದಲ್ಲ, ಎಬ್ಬಿಸ್ತೀನಿ ಇವಳನ್ನ. ಪ್ರಾರ್ಥನಾ, ಪ್ರಾರ್ಥನಾ. ಅವಳ ಮೃದುವಾದ ಕೆನ್ನೆಗಳನ್ನು ತಟ್ಟಿ ಅವಳನ್ನು ಎಚ್ಚರಿಸಲು ಪ್ರಯತ್ನಿಸಿದ. ಕೊಂಚ ಮಿಸುಕಾಡಿ ಕಣ್ಣು ತೆರೆದಿದ್ದಳು ಪ್ರಾರ್ಥನಾ. ಎರಡೂ ಕೈಗಳಿಂದ ಕಣ್ಣುಜ್ಜಿಕೊಳ್ಳುತ್ತಿತ್ತು ಹುಡುಗಿ. ಪೂರ್ತಿ ಎಚ್ಚರವಾಗಿರಲಿಲ್ಲ ಅವಳಿಗೆ. ನೋಡುತ್ತಿದ್ದ ಶರಶ್ಚಂದ್ರನ ಮುಖದಲ್ಲಿ ಮುಗುಳ್ನಗು ಮೂಡಿತು. ಮಗು ಇದು ಇನ್ನು, ಅವಳ ಚರ್ಯೆ ಗಮನಿಸಿದವನು ಅಂದುಕೊಂಡ. ಪೂರ್ತಿಯಾಗಿ ಕಣ್ಣು ತೆರೆದು ನೋಡಿದವಳಿಗೆ ತಾನು ಎಲ್ಲಿರುವುದು ಎಂದೇ ಅರ್ಥವಾಗಲಿಲ್ಲ ಒಂದು ನಿಮಿಷ. ಶರಶ್ಚಂದ್ರ ಅವಳ ಸುತ್ತ ಬಳಸಿದ್ದ ತನ್ನ ತೋಳಬಂಧನವನ್ನು ಇನ್ನೂ ಸರಿಸಿರಲಿಲ್ಲ. ಅವನ ಹಿಡಿತದ ಬಿಸುಪು ಅವಳನ್ನ ಇಹಕ್ಕೆ ಮರಳಿಸಿತ್ತು. ತನ್ನ ಮುಖಕ್ಕೆ ಅತೀ ಸಮೀಪದಲ್ಲಿದ್ದ ಅವನ ಮುಖವನ್ನ ನೋಡಲು ಹರಸಾಹಸ ಪಡುವಂತಾಯಿತು ಅವಳಿಗೆ. ಥತ್, ನಾನ್ಯಾವಾಗ ಇಲ್ಲಿ ಮಲಗಿಬಿಟ್ಟಿರೋದು? ಇವಯ್ಯನ ಹೆಗಲ ಮೇಲೆ ಬೇರೆ ತಲೆ ಮಡಗಿವ್ನಿ, ಹಿಂಗ್ಯಾಕೆ ಹಿಡ್ಕೊಂಡವ್ರೋ ಇಷ್ಟು ಗಟ್ಟಿಯಾಗಿ? ಹೆಂಗೆಂಗೋ ಆಯ್ತಾಯ್ತೆ ನನಗೆ. ಇವ್ರನ್ನ ಅಲ್ಲೆಲ್ಲೋ ನೋಡಿದ್ರೇನೆ ನನ್ನ ಉಸಿರು ನಿಂತಂಗಾಗೋದು. ಇನ್ನೀಗ ನನ್ನ ಇಷ್ಟು ಹತ್ರದಲ್ಲವ್ರೆ, ಇಷ್ಟು ಗಟ್ಟಿಯಾಗಿ ಬೇರೆ ಹಿಡ್ಕೊಂಡವ್ರೆ, ಹೆಂಗಪ್ಪ ನಾನು ಉಸಿರಾಡೋದು? ಉಸಿರಿನ ವೇಗ ಜಾಸ್ತಿ ಆಯಿತು ಅವಳದು. ಮೈಯೆಲ್ಲ ಮೆಲುವಾಗಿ ಕಂಪಿಸುತ್ತಿತ್ತು. ಬಿಡಿಸಿಕೊಳ್ಳಲು ಕೊಸರಾಡಿದಳು ಪ್ರಾರ್ಥನಾ. ಊಹು, ಹಿಡಿತ ಸಡಿಲಿಸಲಿಲ್ಲ ಅವನು. ಕಷ್ಟಪಟ್ಟು ತನ್ನ ತಲೆಯೆತ್ತಿ ಅವನ ಮುಖ ನೋಡಿದಳು ಅವಳು. ಮಿಂಚು ಸೋಕಿದಂತಾಯಿತು ಅವಳಿಗೆ. ಥಟ್ಟನೆ ತಲೆತಗ್ಗಿಸಿದಳು ಪ್ರಾರ್ಥನಾ. ಅಬ್ಬಾ, ಏನಿವರು ಯಾಕೆ ಹಂಗೆ ನೋಡ್ತಾವ್ರೆ ನನ್ನ? ಅವನ ಆ ಜೇನು ಕಣ್ಣಿನ ತೀಕ್ಷ್ಣ ನೋಟ ಅವಳಲ್ಲಿ ಅರಿಯದ ಕಂಪನವನ್ನು ಉಂಟು ಮಾಡಿತ್ತು. ಅವನ ನೇರ ನೋಟಕ್ಕೆ ಅವಳ ಹಾಲು ಬಿಳುಪಿನ ದುಂಡುಗೆನ್ನೆಯ ಮುಖವೆಲ್ಲ ಕೆಂಪು ಕೆಂಪಗಾಗಿ ಹೋಗಿತ್ತು. ತಲೆ ತಗ್ಗಿಸಿ ತನ್ನ ಕೈ ಹೊಸೆದುಕೊಳ್ಳುತ್ತಾ ಕುಳಿತುಬಿಟ್ಟಳು ಹುಡುಗಿ. ಅವಳ ಕೆಂಪಗಾದ ಕೆನ್ನೆ, ಪಟಪಟನೆ ಹೊಡೆದುಕೊಳ್ಳುತ್ತಿದ್ದ ಕಂಗಳು, ಕಂಪಿಸುತ್ತಿದ್ದ ಅವಳ ತನು ಎಲ್ಲವೂ ಅವನನ್ನ ಇನ್ನಿಲ್ಲದಂತೆ ಸೆಳೆಯುತ್ತಿತ್ತು. ಕಣ್ಣು ಮುಚ್ಚುವುದನ್ನೂ ಅವಳನ್ನು ನೋಡುವುದರಲ್ಲೇ ಮೈಮರೆತು ಕುಳಿತುಬಿಟ್ಟಿದ್ದ ಶರಶ್ಚಂದ್ರ. ಸಣ್ಣಗೆ ಕೆಮ್ಮಿದ ಅನೀಶ್. ಈಗ ಎಚ್ಚೆತ್ತ ಶರಶ್ಚಂದ್ರ ಬಹಳ ಪ್ರಯಾಸದಿಂದ ನೋಟ ಸರಿಸಿದ. ಅವಳ ಹೆಗಲ ಮೇಲಿನಿಂದ ತನ್ನ ತೋಳನ್ನು ಸರಿಸಿದ. ಈಗ ಸರಾಗವಾಗಿ ಉಸಿರಾಡಿದಳು ಪ್ರಾರ್ಥನಾ. ಸಮಾಧಾನದ ನಿಟ್ಟುಸಿರು ಬಿಟ್ಟಳು. ದೇವ್ರೇ, ಬದುಕ್ದೆ ಕಣಪ್ಪ, ಇವಯ್ಯ ಪ್ರೊಫೆಸರ್ ಸರ್ ಇಂದ ಒಂದಿನ ನನ್ನ ಉಸಿರು ನಿಲ್ಲದಂತೂ ದಿಟ್ವೆ ಅಂದುಕೊಂಡಳು ಅವಳು.
ಪ್ರಾರ್ಥನಾ, ಅದು ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು. ನಾನು ಏನೇ ಹೇಳಿದರೂ ಏನೇ ಮಾಡಿದರೂ ನಿನ್ನ ಭವಿಷ್ಯದ ದೃಷ್ಟಿಯಿಂದ ಮಾತ್ರ. ಇದರಲ್ಲಿ ನನ್ನ ಸ್ವಾರ್ಥವೇನೂ ಇಲ್ಲ. ಇದನ್ನು ನೀನು ಅರ್ಥ ಮಾಡಿಕೊಂಡ್ರೆ ಸಾಕು. ತನ್ನ ಮಾತಿಗೆ ಪೀಠಿಕೆ ಹಾಕಿದ ಶರಶ್ಚಂದ್ರ. ಇವಳಿಗೆ ಸಣ್ಣದಾಗಿ ಗಾಬರಿಯಾಯಿತು. ಗಾಬರಿಯಿಂದ ಅವನ ಮುಖವನ್ನೇ ಪಿಳಿ ಪಿಳಿ ನೋಡತೊಡಗಿದಳು. ಅವಳ ಆ ಮುಗ್ಧ ನೋಟ ಅವನಲ್ಲಿ ಕಂಪನವನ್ನು ಉಂಟು ಮಾಡಿತ್ತು. ಛೇ, ಇಂಥ ಮುಗ್ಧ ಹುಡುಗಿಯ ಜೀವನ ನನ್ನಿಂದ ಹಾಳಾಯಿತೆ. ನನ್ನ ಪ್ರಕಾರ ನಾನು ಮಾಡಿದ್ದು ಸರಿಯೇ. ಆದರೆ ಇವಳ ದೃಷ್ಟಿಯಿಂದ ನೋಡಿದರೆ ನಾನು ಮಾಡಿದ್ದು? ಅದಿರಲಿ, ಈಗ ನಾನು ಹೇಳುವ ವಿಷಯ ಕೇಳಿ ಹುಡುಗಿಯ ಪರಿಸ್ಥಿತಿ ಹೇಗಾಗಬಹುದು, ನನ್ನ ಬಗ್ಗೆ ಅವಳು ಏನಂದುಕೊಳ್ಳಬಹುದು? ಯೋಚನೆ ಮಾತ್ರದಿಂದಲೇ ಗಾಬರಿಯಾಯಿತು ಅವನಿಗೆ. ತನ್ನ ನೇರ ನೋಟದಿಂದ ಕೆಂಪು ಕೆಂಪಗಾಗಿ ಹೋಗಿದ್ದ ಪ್ರಾರ್ಥನಾಳನ್ನು ನೋಡಿ ಸಣ್ಣದಾಗಿ ಕಂಪಿಸಿದ ಶರಶ್ಚಂದ್ರ. ಉಟ್ಟಿದ್ದ ರೇಷ್ಮೆಯ ಸೀರೆ, ಎದೆಯ ಮೇಲೆ ತನ್ನದೇ ಹೆಸರಿನ ಮಾಂಗಲ್ಯ, ಬೈತಲೆಗೆ ತಾನೇ ಹಚ್ಚಿದ ಸಿಂಧೂರ ನೋಡುತ್ತಿದ್ದವನಿಗೆ ಅವಳಿಂದ ಕಣ್ಣು ಕೀಳಲೇ ಆಗುತ್ತಿರಲಿಲ್ಲ. ಇವಳು ನನ್ನವಳು, ನನ್ನ ಅರ್ಧಾಂಗಿ. ಮುಗುಳು ನಗು ಮೂಡಿತು ಅವನ ಮುಖದ ಮೇಲೆ. ಮರುಕ್ಷಣವೇ ಮನಸ್ಸು ಮುದುಡಿತು ಅವನದು. ಇವಳು ತನ್ನವಳಾದರೂ ತನ್ನವಳಲ್ಲ, ಇದೇ ಸತ್ಯ. ಅದೇನು ಹೇಳ್ಬೋದು ಈ ವಯ್ಯ ಪ್ರೊಫೆಸರ್ ಸರ್ರು, ನಂಗ್ಯಾಕೆ ಇಷ್ಟೊಂದೆಲ್ಲ ಹೇಳ್ತಾವ್ರೆ, ನಾನ್ಯಾಕೆ ಇವ್ರನ್ನ ತಪ್ಪು ತಿಳಿತೀನಿ? ಓ, ನನಗೆ ತಾಳಿ ಬೇರೆ ಕಟ್ಟೋರಲ್ಲ, ಪಾಪ ನನ್ನಿಂದ ಈ ವಯ್ಯನ ಜೀವನವೇ ಹಾಳಾಯಿತು. ಇವರು ಮೇಘನಾ ಮೇಡಮ್ನ ಪ್ರೀತಿಸ್ತಿದ್ರಲ್ವಾ, ಅನಿವಾರ್ಯವಾಗಿ ನನಗೆ ತಾಳಿ ಕಟ್ಟಂಗಾಯ್ತು ಪಾಪ. ನಂಗೇನು ಗರ ಬಡ್ದಿತ್ತೋ ಕಾಣೆ, ಏನಾದರೂ ಸುಮ್ಮನೆ ಕುಂತ್ಬಿಟ್ಟಿದ್ದೆ ಮೂಗಿ ಹಾಗೆ ಯೋಚಿಸುತ್ತಿದ್ದಳು ಪ್ರಾರ್ಥನಾ.